ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. friend friend ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವೇನಾದರೂ ಫೋನ್ಪೇ ಯೂಸ್ ಮಾಡ್ತೀರಾ ಅಂದರೆ ಫೋನ್ಪೇ ಯೂಸ್ ಮಾಡೋರು ಇನ್ಮೇಲೆ ನೀವು ರೆಫರ್ ಆ್ಯಂಡ್ earn ಮಾಡೋ ಮೂಲಕ ನೀವು ದುಡ್ಡನ್ನು ಪಡಿಬೋದು ಫ್ರೆಂಡ್. ಅದು ಹೇಗೆ ಏನು ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟಿಗೆ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಡಮ್ ಪ್ರೆಸ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು <clears throat> ನಿಮ್ಮ ಒಂದು ಫೋನ್ಪೇ ಯೂಸ್ ಮಾಡ್ತೀರಂದರೆ ಫೋನ್ಪೇಲಿ refer and earn ಅಂತ ಒಂದು ಆಪ್ಷನ್ ಇರುತ್ತೆ. ಆ ಒಂದು ಆಪ್ಷನ್ನಿಂದ ನೀವು ನಿಮ್ಮ ಒಂದು ಫ್ರೆಂಡ್ಗೆ ಆ ಒಂದು ಫೋನ್ಪೇ ಲಿಂಕ್ನ ಕಳಿಸ್ಬೇಕು. ಆ ಒಂದು ಫೋನ್ಪೇ ಲಿಂಕ್ ಹೆಂಗಿರುತ್ತೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು <clears throat> ನಿಮ್ಮೊಂದು ರೆಫರ್ ನಂಬರ್ ಇರುತ್ತೆ. ಆ ರೆಫರ್ ನಂಬರ್ ಜೊತೆಗೆ ಆ ಒಂದು ಫೋನ್ಪೇ ಡೌನ್ಲೋಡ್ ಮಾಡ್ಕೊತಾರೆ. ಆ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಅವರೊಂದು ರಿಜಿಸ್ಟರ್ ನಂಬರ್ ಆಯಿತು, ಆಮೇಲೆ ಅವರೊಂದು ಪಾನ್ ಕಾರ್ಡ್ ಆಯಿತು, ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಲಾಸ್ಟಿಗೆ ಅವರೊಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಕೊಂಡು ಯಾರಿಗಾದರೂ ಒಂದು ರೂಪಾಯಿ ಸೆಂಡ್ ಮಾಡಿದರೆ ಸಾಕು, ನಿಮಗೆ ಆರಾಮಾಗಿ ದುಡ್ಡನ್ನು ಬರುತ್ತೆ ಫ್ರೆಂಡ್. ಅದು ಎಷ್ಟು ದುಡ್ಡು ಅಂದರೆ ಇಪ್ಪತ್ತು ಐದು ರೂಪಾಯಿ. ಒಬ್ರಿಗೇನಾದರೂ ನೀವೇನಾದರೂ ರೆಫರ್ ಮಾಡಿದರೆ, ರೆಫರ್ ಮಾಡಿದ್ದು ಅವರು ಲಿಂಕ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ ಸಲ್ಲಿಸಿ ಬ್ಯಾಂಕ್ ಲಿಂಕ್ಸ್ ಮಾಡಿ ಒಂದು ರೂಪಾಯಿ ಯಾರಿಗಾದ್ರು ಸೆಂಡ್ ಮಾಡಿದರೆ ನಿಮಗೆ ಇಪ್ಪತ್ತು ಐದು ರೂಪಾಯಿ ಸಿಗುತ್ತೆ ಫ್ರೆಂಡ್. ಒಬ್ಬರಿಂದ ಫ್ರೆಂಡ್, ಒಬ್ಬರಿಂದ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ ಫ್ರೆಂಡ್. ಅದು ಯಾವ ಒಂದು ಆಪ್ಷನ್ ಎಲ್ಲಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಕೊನೆ ತನಕ ನೋಡಿ. ನೀವು ಕೂಡ ನಿಮ್ಮೊಂದು ಸೋಷಿಯಲ್ ಮೀಡಿಯಾ ಇದ್ದರೆ ಅಲ್ಲೂ ಕೂಡ ನೀವು ಆರಾಮಾಗಿ ನೀವೇನಾದರೂ ಇನ್ಸ್ಟಾಗ್ರಾಮ್ ಆಯಿತು, ಯೂಟ್ಯೂಬ್ ಆಯಿತು, ಫೇಸ್ಬುಕ್ ಆಯಿತು, ಯಾವುದೇ ಒಂದು ಯೂಸ್ ಮಾಡ್ತಾಯಿದ್ದರೆ ಅದರಲ್ಲೂ ಕೂಡ ಆ ಲಿಂಕ್ನ ಶೇರ್ ಮಾಡೋ ಮೂಲಕನೇ ಯಾರಾದರೂ ನಿಮ್ಮೊಂದು ಯೂಸರ್ ಏನಾದರೂ ನಿಮ್ಮೊಂದು ಸಬ್ಸ್ಕ್ರೈಬರ್ಸ್, ನಿಮ್ಮೊಂದು ಫಾಲೋವರ್ಸ್ ಏನಾದರೂ ಕ್ಲಿಕ್ ಮಾಡೋ ಮೂಲಕ ಕೂಡ ನಿಮಗೆ ಅರ್ನಿಂಗ್ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಅದು ಲಿಂಕ್ನು ಕೂಡ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ಇನ್ನೂ ಕೂಡ ಫೋನ್ಪೇ ಯೂಸ್ ಮಾಡ್ತಾಯಿಲ್ಲ ಅವರು ಕೂಡ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ ಫೋನ್ಪೇ ಯೂಸ್ ಮಾಡ್ಬೋದು ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಾನೊಂದು ಫೋನ್ಪೇ ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಒಂದು ನಿಮಿಷ. ಈ ರೀತಿ ಇಂಟರ್ಫೇಸ್ ಬಂದಾಗ ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಒಂದು ಇಲ್ಲಿ ಒಂದು ಮೈಕ್ ಒಂದು ಮೈಕ್ ಆಪ್ಷನ್ ಇದೆ ನೋಡ್ಕೊಳ್ಳಿ. ಇಲ್ಲಿ refer and refer get get ಅಂತ ಇದೆ ನೋಡ್ಕೊಳ್ಳಿ, ಟ್ವೆಂಟಿ ಫೈವ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಏನಾದರೂ ಸೋಷಿಯಲ್ ಮೀಡಿಯಾ ಅಂದರೆ, ನಿಮ್ಮ ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ ಆಯಿತು, ವಾಟ್ಸಾಪ್, ಇದು ಫೇಸ್ಬುಕ್ಕು, ವಾಟ್ಸಾಪ್, ಇನ್ಸ್ಟಾಗ್ರಾಮ್ ಆಯಿತು ಅಂದರೆ ಅದರಲ್ಲಿ ಕೂಡ ನೀವು ಶೇರ್ ಮಾಡ್ಬೋದು. ಆ ಥರ ಬೇರೆ ಒಂದು ಇದು ಇತ್ತಂದರೆ ಅಲ್ಲಿ ಕೂಡ ನೀವು ಶೇರ್ ಮಾಡ್ಕೋಬೋದು ಫ್ರೆಂಡ್. ಈ ರೀತಿ ಎಲ್ಲ ಆಪ್ಷನ್ ಕೂಡ ಇರುತ್ತೆ. ನೀವೇನಾದರೂ ಫ್ರೆಂಡಿಗೆ ಏಕ್ದಮ್ ನೀವು <clears throat> message ಮೂಲಕ ಏನಾದರೂ ಕಳಿಸ್ತೀರಿ ಅಂದರೆ ಇಲ್ಲಿ ಎಲ್ಲ ಫ್ರೆಂಡ್ ನಿಮ್ಮೊಂದು ಕಾಂಟ್ಯಾಕ್ಟ್ ಇಲ್ಲಿ ಓಪನ್ ಆಗುತ್ತೆ, ಕಾಂಟ್ಯಾಕ್ಟ್ ನಂಬರ್. ಇಲ್ಲೆಲ್ಲಗೆ ಯಾರ್ಯಾರು ಕಳಿಸ್ಬೇಕಂದ್ರೆ ಇಲ್ಲಿ ಕಳಿಸ್ಬೋದು. ಎಕ್ಸಾಂಪಲ್ ನಾನು ಯಾರೋ ಒಬ್ರಿಗೆ ಕಳಿಸ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಕಳಿಸ್ತೀನಿ.
ಎ ಝಡ್ ಅನ್ನೋರಿಗೆ ಕಳಿಸ್ತೀನಿ ಇದು ನಾನು. ಇದನ್ನ ಹೀಗೆ ಕಳಿಸಿದರೆ ಈ ಒಂದು ಲಿಂಕ್ ಇರುತ್ತೆ ಕೆಳಗಡೆ, ಈ ಒಂದು ಲಿಂಕ್ ಮೇಲೆ ಅವರು ಕ್ಲಿಕ್ ಮಾಡಿದರೆ ಆವಾಗ ಸ್ಟೇಟ್ ಅವ್ರಿಗೆ ಪ್ಲೇಸ್ಟೋರಲ್ಲಿ ಓಪನ್ ಆಗುತ್ತೆ. ನಿಮ್ಮೊಂದು ರೆಫರ್ ನಂಬರ್ ಜೊತೆಗೂ ಕೂಡ ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡ್ ಆದ ತಕ್ಷಣ ಅವರು ಪಾನ್ ಕಾರ್ಡ್ ಎಲ್ಲ ನಾ ಹೇಳಿದೆಲ್ಲ ಆ ರೀತಿ ಸಬ್ಮಿಟ್ ಮಾಡಿ ಎಲ್ಲ ಮಾಡಿ ಅವರು ಒಂದು ಟ್ರಾನ್ಸಾಕ್ಷನ್ ಯಾರಿಗಾರ ಮಾಡಿದರೆ ನಿಮಗೆ ಇಪ್ಪತ್ತೈದು ರೂಪಾಯಿ ನಿಮ್ಮ ಒಂದು <clears throat> digital ಅಕೌಂಟ್ಗೆ ಫೋನ್ಪೇಲಿ ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸುಂತ ಕಮೆಂಟ್ ಮೂಲಕ ತಿಳಿಸಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್ ಫ್ರೆಂಡ್.